ನಾವು ಸಮ್ಟೈಮ್ಸ್ ಬೇರೆಯವರ ಬಗ್ಗೆ ಜಡ್ಜ್ಮೆಂಟ್ ಅಂತ ಕೊಟ್ಬಿಡ್ತೀವಿ. ಹೇಗೆ ಅಂತೀರಾ? ಅವರ ಔಟ್ಲುಕ್ ಇರ್ಬೋದು, ಅವರ ಆ್ಯಟಿಟ್ಯೂಡ್ ಇರ್ಬೋದು, ಅವ್ರ ಫ್ಯಾಷನ್ ಸೆನ್ಸ್ ಇರ್ಬೋದು, ಅದೆಲ್ಲವನ್ನ ನೋಡಿ ದೂರದಿಂದ ಅಬ್ಸರ್ವ್ ಮಾಡಿ ಅವ್ರ ಬಗ್ಗೆ ನಮ್ಮದೇ ಆದಂತಹ ಒಂದು ನಿಲುವನ್ನ ತಾಳ್ತೀವಿ. ಏ ಇವ್ರು ಹೀಗೆ ರೀ ಪಕ್ಕ, ನಾನು ಸುಮಾರು ವರ್ಷದಿಂದ ಮಾತಾಡಿಲ್ಲ, ಬಟ್ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಅವ್ರ ಸ್ಟೈಲು, ಅವ್ರ ಫ್ಯಾಷನ್ ಸೆನ್ಸ್ ಇರ್ಬೋದು, ಅವ್ರ ಆ್ಯಟಿಟ್ಯೂಡು, ಅದೆಲ್ಲ ಅಬ್ಸರ್ವ್ ಮಾಡಿದಾಗ ನನಗೆ ಅನ್ಸುತ್ತೆ ಇವ್ರು ಇದೇ ರೀತಿ ಇದ್ದಾರೆ ಅನ್ನೋದು ಪಕ್ಕಾ ರೀ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಜಡ್ಜ್ಮೆಂಟ್ ಅಂತ ಕೊಟ್ಬಿಡ್ತೀವಿ. ಇನ್ನು ಕೆಲವರು ಇರ್ತಾರೆ, ಅವ್ರ ಜೊತೆ ತುಂಬಾ ಸಂಬಂಧವನ್ನ ಇಟ್ಕೊಂಡಿರ್ತಾರೆ, ಅಂದ್ರೆ ಒಂದು ಒಡನಾಟ ಇರುತ್ತೆ, ಅವ್ರ ಜೊತೆ ಮಾತಾಡಿರ್ತಾರೆ, ಓಡಾಡಿರ್ತಾರೆ, ಅವ್ರ ಮನೆಗೆ ಹೋಗ್ ಬಂದಿರ್ತಾರೆ, ಅವ್ರ ಬ್ಯಾಕ್ ಗ್ರೌಂಡ್ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಬಟ್ ಅವ್ರ ಜೊತೆ ಮಾತಾಡಿರ್ತಾರಲ್ಲ, ಅಂದ್ರೆ ಏನು ನಾವು ಹೇಳಿಕೆಗಳನ್ನ ಪಾಸ್ ಮಾಡಿರ್ತೀವಿ ನಮ್ ಬಗ್ಗೆ, ಏ ಅವತ್ತು ಹೀಗಾಯ್ತು, ಅದಕ್ಕೋಸ್ಕರ ಹಿಂಗ್ ಮಾಡದೆ, ಹಂಗಾಯ್ತು ಹಿಂಗಾಯ್ತು ಅಂತ ನಾವೇ ಕೆಲವು ನಮ್ಮ ಬಾಯಿಂದ ಹೇಳಿಕೆಗಳನ್ನ ಕೊಟ್ಟಿರ್ತೀವಿ. ಅದನ್ನ ಕಲೆಕ್ಟ್ ಮಾಡಿಕೊಂಡು ಅದರ ಆಧಾರದ ಮೇಲೆ ಇವ್ರು ಹೀಗೆ ಅಂತ ಜಡ್ಜ್ಮೆಂಟ್ ಕೊಟ್ಬಿಟ್ಟಿರ್ತೀವಿ. ಆ ಹೇಗೆ ಅಂದ್ರೆ ಅಕ್ಯುರೇಟ್ ರಿಸಲ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ನನಗ್ ಗೊತ್ತಿಲ್ವಾ ಅವ್ರ ಬ್ಯಾಕ್ ಗ್ರೌಂಡ್, ಅವ್ರ ಫ್ಯಾಮಿಲಿ, ಅವ್ರ ಜೊತೆ ನಾನು ತುಂಬಾ ಚೆನ್ನಾಗಿ ಮಾತಾಡಿದೀನಿ, ಒಡನಾಟ ಇದೆ, ಅವರು ಸ್ಟೇಟ್ಮೆಂಟ್ಗಳೆಲ್ಲ ನಾನು ಕೇಳಿಸ್ಕೊಂಡಿದೀನಿ, ಹಾಗಾಗಿ ನಾನು ಕೊಡೋದು ಪಕ್ಕಾ ರಿಸಲ್ಟ್ ರೀ, ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಸೊ ಅವ್ರು ಹೀಗೆ ಅಂತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತರ ಜಡ್ಜ್ಮೆಂಟ್ ಅನ್ನ ಕೊಟ್ಬಿಡ್ತೀವಿ. ಅಂದ್ರೆ ಬೇರೆಯ ವ್ಯಕ್ತಿಯ ಬಗ್ಗೆ ನಿರ್ಣಯವನ್ನ ಮಾಡಬೇಕಾದ್ರೆ ನಾವು ಇಷ್ಟನ್ನ ನೋಡಿದ್ರೆ ಸಾಕ, ಅವ್ರ ಔಟ್ಲುಕ್ಕು, ಅವ್ರ ಬ್ಯಾಕ್ ಗ್ರೌಂಡು, ಅವ್ರು ಏನು ಅಂತ ತಿಳ್ಕೊಂಡ್ರೆ ಸಾಕ, ಜಡ್ಜ್ಮೆಂಟು ಪಕ್ಕಾ ಇರುತ್ತಾ? ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಯಾವುದೇ ವ್ಯಕ್ತಿಯ ಬಗ್ಗೆ ನಾವು ಜಡ್ಜ್ಮೆಂಟ್ ಅನ್ನ ಅಕ್ಯುರೇಟ್ ಆಗಿ ಕೊಡೋದಕ್ಕೆ ಚಾನ್ಸೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕೆ ಅಂತೀರಾ? ವ್ಯಕ್ತಿಯ ಮನಸ್ಸು ಯಾವಾಗ್ಲೂ ಚಂಚಲ ಆಗಿರುತ್ತೆ, ಮತ್ತೆ ಆಲೋಚನೆಗಳು ಕೂಡ ವಿಭಿನ್ನ ಆಗಿರುತ್ತೆ. ಇವಾಗ ನೋಡಿ, ಈ ಕ್ಷಣದಲ್ಲಿರುವಂತಹ ಆಲೋಚನೆ ನೆಕ್ಸ್ಟ್ ಟೈಮ್ ನನ್ಗಿರೋದಿಲ್ಲ. ಯಾವುದೋ ಒಂದು ಗೋಲ್ ಇವತ್ತಿಟ್ಕೊಂಡಿದ್ರೆ ನಾಳೆ ಬೆಳಿಗ್ಗೆ ಆ ಗೋಲ್ ಚೇಂಜ್ ಆಗಿರುತ್ತೆ. ಸೊ ನನಗ್ ನಾನೇನು ಅಂತ ನಾನೇ ಅರ್ಥ ಆಗಲ್ಲ ಅಂದಾಗ ಇನ್ನೊಬ್ರು ನನ್ನ ಬಗ್ಗೆ ಜಡ್ಜ್ಮೆಂಟ್ ಕೊಡಕ್ಕೆ ಸಾಧ್ಯ ಇಲ್ಲ. ಬಟ್ ಹುಟ್ಟಾಗಿಂದ ಕೆಲವು ವ್ಯಕ್ತಿತ್ವ ಅನ್ನೋದು ಇರುತ್ತೆ, ಕೆಲವು ಅಂಶಗಳು ಮಾತ್ರ ಅವು ಚೇಂಜ್ ಆಗಿರೋದಿಲ್ಲ. ಸೊ ಅಂತಹ ಅಂಶಗಳ ಬಗ್ಗೆ ಇವ್ರು ಹಿಂಗೆ ಕೆಲವು ವ್ಯಕ್ತಿ ವ್ಯಕ್ತಿತ್ವಗಳು ಕೆಲವು ಅಂಶಗಳು ಮಾತ್ರ ಅವ್ರದ್ದು ಬದಲಾವಣೆ ಆಗೋದಿಲ್ಲ, ಅವ್ರು ಇರೋದೇ ಹೀಗೆ ಪಕ್ಕ. ಇಲ್ಲಾಂದ್ರೆ ಕೆಲವು ವ್ಯಕ್ತಿಗಳು ಸತ್ಯವನ್ನೇ ನುಡಿತಾ ಇರ್ತಾರೆ, ಕೆಲವು ವ್ಯಕ್ತಿಗಳು ತುಂಬಾ ಸುಳ್ಳನ್ನ ಹೇಳ್ತಾ ಇರ್ತಾರೆ, ಕೆಲವರು ತುಂಬಾ ಫ್ಯಾಷನಬಲ್ ಆಗಿರ್ತಾರೆ, ಕೆಲವರು ನೇರವಾಗಿ ಮಾತಾಡುವಂತಹ ವ್ಯಕ್ತಿತ್ವ ಇರುತ್ತೆ. ಕೆಲವರು ಏನ್ ಏನ್ ಅನ್ಕೊಂಡ್ಬಿಡ್ತಾರೋ, ನಾನು ನೇರವಾಗಿ ಅವ್ರಿಗೆ ಮುಖ ಕೊಡ್ದಂಗೆ ಮಾತಾಡಲ್ಲಪ್ಪ ಅಂತ ಸುತ್ತಿ ಬಳಸಿ ಮಾತಾಡೋರು ಇರ್ತಾರೆ. ಈ ವ್ಯಕ್ತಿತ್ವಗಳು ಅಂದ್ರೆ ಕೆಲವೇ ಕೆಲವು ಅಂಶಗಳು ಮಾತ್ರ ನಾವು ಜಡ್ಜ್ಮೆಂಟ್ ಮಾಡಬಲ್ಲೆವು ಇವ್ರು ಹೀಗೆ ಅಂತ. ಬಟ್ ಒಬ್ಬ ವ್ಯಕ್ತಿಯ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾವು ಕೊಡೋದಕ್ಕೆ, ಇವ್ರು ಹೀಗೆ ಅಂತ ಬರೆದು ಕೊಡೋಕ್ಕೆ ಒಬ್ಬ ಮನೋ ವಿಜ್ಞಾನಿ ಏನಿರ್ತಾನೆ, ಆ ಒಬ್ಬ ಮನೋವೈದ್ಯ ಏನಿರ್ತಾನೆ, ಅವನ ಕೈಲಿಂದನೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಯಾರ ಬಗ್ಗೆನೂ ಈಗ ಗೊತ್ತು ಹಾಗ್ ಗೊತ್ತು ಅಂತ ಗಾಸಿಪ್ ಕ್ರಿಯೇಟ್ ಮಾಡೋಕ್ ಮುಂಚೆ, ಗಾಸಿಪ್ ಇರ್ಬೋದು, ಒಳ್ಳೇದೇ ಇರ್ಬೋದು, ಕೆಟ್ಟದೇ ಇರ್ಬೋದು, ಏನೇ ಇರ್ಲಿ, ಎನಿಥಿಂಗ್ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಕೆಲವೇ ಕೆಲವು ಅಂಶಗಳು ನನಗ್ ಗೊತ್ತಿಲ್ಲ ರೀ, ಆ ನನಗ್ ಗೊತ್ತಿರೋದು ಇಷ್ಟೇನೆ, ಈ ತರ ಇರಬಹುದು ಮೇ ಬಿ ಅಂತ ಹೇಳ್ಬೇಕೇ ಹೊರತು ಅಕ್ಯುರೇಟ್ ರಿಸಲ್ಟ್ ನಾವು ಕೊಡೋದಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ನಮಗ್ ನಾವೇನು ಅಂತ ಅರ್ಥ ಆಗೋದೇ ಸಾಯೋ ಟೈಮಲ್ಲಿ. ಅಲ್ಲಿವರೆಗೂ ನಾವೇನ್ ಮಾಡಿದೀವಿ, ನಾವೇನು ನಮಗೆ ಗೊತ್ತಾಗ್ತಿರಲ್ಲ. ಒಂದೊಂದು ದಿನಕ್ಕೆ ಒಂದೊಂದ್ ತರ ನಮ್ಮ ಜೀವನ ಇರುತ್ತೆ, ಹೋರಾಟ ಇರುತ್ತೆ, ನಿರ್ಣಯ ಇರುತ್ತೆ, ಮನಸ್ಸಿರುತ್ತೆ. ಸೊ ಹಾಗಾಗಿ ವ್ಯಕ್ತಿಯ ಬಗ್ಗೆ ದೃಢ ನಿರ್ಧಾರವನ್ನ ನೀವೇ ಕಲ್ಪನೆ ಮಾಡಿಕೊಂಡು ನೀವೇ ಕೊಡೋದನ್ನ ಬಿಟ್ಬಿಡಿ. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ನೋಡಿ, ನೀವು ಪಾಸಿಟಿವಿಟಿನೂ ಅಷ್ಟೇ, ಇವತ್ತು ಅವನು ಒಳ್ಳೆವ ಅಂದವನು ಒಂದು ಫೈವ್ ಮಂತ್ಸ್ ಆದ್ಮೇಲೆ ಚೇಂಜ್ ಆಗಿರ್ಬೋದು, ಕೆಟ್ಟವನು ಆಗಿರ್ಬೋದು. ಅಥವಾ ಈತ ಕೆಟ್ಟೋನ್ರಿ ಅಂತ ನಾವು ಜಡ್ಜ್ಮೆಂಟ್ ಕೊಟ್ರೆ ಬಟ್ ಅವ್ನು ಚೇಂಜ್ ಆಗಿರ್ಬೋದು, ಅವನಲ್ಲಿ ಒಳ್ಳೆತನ ಒಳ್ಳೆ ಗುಣ ಯಾರೋ ಮೂಡಿಸಿರ್ಬೋದು. ಸೊ ಅಕ್ಯುರೇಟ್ ರಿಸಲ್ಟ್ ನಮಗೆ ವ್ಯಕ್ತಿ ಬಗ್ಗೆ ಗೊತ್ತಾಗೋದಿಲ್ಲ. ಸೊ ನೀವೇನಾದ್ರೂ ಒಬ್ಬರು ವ್ಯಕ್ತಿ ಬಗ್ಗೆ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಬೆಸ್ಟ್ ಫ್ರೆಂಡ್, ನನ್ನ ತಂದೆ ತಾಯಿ ಇರ್ಬೋದು, ನನ್ನ ಅಣ್ಣ ತಮ್ಮ ಇರ್ಬೋದು, ನನಗೆಲ್ಲ ಗೊತ್ತು ಅಂದ್ರೆ ಅದು ಟೋಟಲಿ ರಾಂಗ್. ಸೊ ಬೆಟರ್ ಏನ್ ಗೊತ್ತಾ, ಒಬ್ರ ಬಗ್ಗೆ ಯಾರಾದ್ರೂ ಕೇಳಿದ್ರೆ ಮೇ ಬಿ ನನಗೆ ಗೊತ್ತಿರುವಂತಹ ಕೆಲವು ಅಂಶಗಳು ಅಷ್ಟೇ ಮಾತಾಡಿ. ಯಾವತ್ತೂ ಲಿಮಿಟ್ ಕ್ರಾಸ್ ಆಗಿ ಯಾವತ್ತು ಯಾರ ಬಗ್ಗೆನೂ ಮಾತಾಡೋದು ಬೇಕಾಗಿಲ್ಲ, ಅದು ಅನಾವಶ್ಯಕ ಚರ್ಚೆ. ಮತ್ತೆ ನನಗೆಲ್ಲವೂ ಗೊತ್ತು ಅಂತ ಆ ವ್ಯಕ್ತಿಯನ್ನ ನಂಬೋದಾಗ್ಲಿ ಅಥವಾ ನಂಬಿಕೆ ಕಳ್ಕೊಳ್ಳೋದಾಗ್ಲಿ ಎರಡೂ ನಿಮ್ ಕೈಲಿರುತ್ತೆ. ಯಾಕೆ ನಾನು ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ ಅಂದ್ರೆ, ಈವೆನ್ ನಾವು ಪ್ರತಿ ಒಬ್ಬರ ಜೊತೆನೂ ವ್ಯವಹಾರ ಮಾಡ್ಬೇಕಾಗತ್ತೆ, ಅಥವಾ ಒಂದು ಸ್ನೇಹ, ಫ್ರೆಂಡ್ಶಿಪ್ ಏನೇ ಒಂದು ಮಾಡ್ಬೇಕಾಗತ್ತೆ, ಒಂದು ಪ್ರೀತಿ ಇರುತ್ತೆ, ಯಾವುದೇ ಇರ್ಬೇಕಾದ್ರೂ ನಂಬೋದು ಹೇಗೆ ಮೇಡಮ್ ಅಂದ್ರೆ ಈ ವಿಷಯಗಳನ್ನ ತಿಳ್ಕೊಂಡು ವ್ಯಕ್ತಿಯಿಂದ ವ್ಯಕ್ತಿ ಯಾವತ್ತು ನಾನೇ ಬದಲಾವಣೆ ಹೊಂದುತ್ತೀನಿ ಅಂದ್ರೆ ಎದುರಿಗಿರೋ opposite party hundred percent sure ಆಗಿರೋದಿಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಮೋಸದ ವ್ಯಕ್ತಿ ಕೂಡ ಆಗಿರೋದಿಲ್ಲ. ಸಮಯ ಸಂದರ್ಭ ಬದಲಾಯಿಸುತ್ತೆ ಅನ್ನೋದನ್ನ ನೋಡ್ಕೊಂಡು ಬುದ್ಧಿವಂತಿಕೆಯಿಂದ ನೀವು ಲೈಫಲ್ಲಿ ನಿಮ್ಗೆ ಯಾರು ಬೇಕು ಯಾರು ಬೇಡ ಅನ್ನೋದನ್ನ ಚೂಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.